Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಶುಕ್ರವಾರ ಇದೆ ಅಲ್ವಾ? ನಾಳೆ ದಿನ ಶುಕ್ರವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಮಂಗಳವಾರ ದಿನಗಳನ್ನ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ ಅಲ್ವಾ? ಈ ಮಾತೆ ಮಹಾಲಕ್ಷ್ಮಿಯ ವಾರದ ದಿನ ಅಂದರೆ ನಾಳೆ ಶುಕ್ರವಾರ ಬಂದಿದೆ ಅಲ್ವಾ? ಶುಕ್ರವಾರ ದಿನ ನಾಳೆ ದಿನ ಪಂಚಮಿ ಬಂದಿದೆ. ಪಂಚಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ನಾಳೆ ದಿನ ವಿಪರೀತ ಶಕ್ತಿ ಇರುವಂತಹ ಒಂದು ದಿನ ಅಂತಲೂ ಸಹ ನಾವು ಹೇಳ್ಬೋದು. ತಂತ್ರಗಾರಿಕೆ ಮಂತ್ರಗಳನ್ನ ಮಾಡ್ಕೊಳ್ಳೋಕ್ಕೆ ಒಂದು ಯೋಗಕಾರಕವಾದಂಥ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾಳೆ ದಿನ ನೀವು ರಾತ್ರಿ ಮಲಗುವಂತಹ ಸಮಯದಲ್ಲಿ ಗ್ಯಾಸ್ ಸ್ಟವ್ ಕೆಳಗಡೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ನೋಡಿ, ನಾನು ನಿಮಗೆ ಇಲ್ಲಿ ತೆಂಗಿನಕಾಯಿನ ಚಿಪ್ಪನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಸಾಮಾನ್ಯವಾಗಿ ಒಂದೊಂದು ಸೈಡು ಒಂದೊಂದು ಥರ ಹೇಳ್ತಾರೆ. ಇದಕ್ಕೆ ಒಂದಕ್ಕೆ ತೆಂಗಿನಕಾಯಿ ಚಿಪ್ಪು ಅಂತಲೂ ಕರೀತಾರೆ, ಇಲ್ಲ ತೆಂಗಿನಕಾಯಿನ ಒಂದು ಬಟ್ಲು ಅಂತಲೂ ಸಹ ಕರೀತಾರೆ, ಇಲ್ಲ ಓಳು ಅಂತಲೂ ಸಹ ಕರಿತೀವಿ ಅಲ್ವಾ? ಈ ತೆಂಗಿನಕಾಯಿನ ಒಂದು ಚಿಪ್ಪಿನೊಳಗೆ ಕೆಲವು ಪದಾರ್ಥಗಳನ್ನು ಸೇರಿಸಿ ನಾವು ರಾತ್ರಿ ಮಲಗುವಂಥ ಸಮಯದಲ್ಲಿ ಗ್ಯಾಸ್ ಸ್ಟವ್ ಕೆಳಗಡೆ ಇಡೋದ್ರಿಂದ ಬೆಳಗಾಗೋದ್ರೊಳಗೆ ಸಾಕಷ್ಟು ರೀತಿಯಾದಂಥ ಬದಲಾವಣೆಗಳನ್ನ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ಮತ್ತು ಹಣಕಾಸು ವೃದ್ಧಿಯಾಗುತ್ತೆ, ಅಖಂಡ ರಾಜಯೋಗನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಯಾವುದೇ ರೀತಿಯಾದಂತಹ ಒಂದು ಕೇಡುಗಳಾಗಿರ್ಬೋದು, ಕೇಡು ಅಂದರೆ ಕೇಡು ಕೆಡಕುಗಳಾಗಿರ್ಬೋದು, ಕಣ್ಣಿನ ದೃಷ್ಟಿಯಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ನಿಮ್ಮ ಮನೆಯಲ್ಲಿದ್ರೂ ಸಹ ಅದೆಲ್ಲವನ್ನು ಹೊರಗಡೆ ಹಾಕಿ ಮನೆಗೆ ಒಂದು ಧನಾತ್ಮಕ ಶಕ್ತಿಯನ್ನು ತಂದುಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ತೆಂಗಿನ ಚಿಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ತೆಂಗಿನ ಚಿಪ್ಪನ್ನ ಬಳಸ್ಕೊಂಡು ನಾವು ಯಾವ ರೀತಿ ನಾವು ನಾಳೆ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ತಂತ್ರಗಾರಿಕೆಯನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಹೊರಗಡೆ ಬರ್ಬೋದು. ಹೊರಗಡೆ ಬರೋದ್ರ ಜೊತೆಗೆ ಮನೆಗೆ ಧನಾತ್ಮಕ ಶಕ್ತಿಯನ್ನೇ ತಂದುಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್, ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ತಂತ್ರಗಾರಿಕೆಯ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಸಹ, ಅಂದರೆ ನನ್ನ ಎಲ್ಲ ಸಬ್ಸ್ಕ್ರೈಬರು, ಅಂದರೆ ನೀವೆಲ್ಲರೂ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರಿಂದ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಮಾಡಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ನನ್ನ ಉದ್ದೇಶ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಒಂದು ತೆಂಗಿನಕಾಯಿನ ಚಿಪ್ಪನ್ನ ಬಳಸ್ಕೊಂಡು ಯಾವ ರೀತಿ ಕೆಲವೊಂದು ಪದಾರ್ಥಗಳನ್ನು ಇದಕ್ಕೆ ಸೇರಿಸ್ಕೊಂಡು ನಾವು ಗ್ಯಾಸ್ ಸ್ಟವ್ ಕೆಳಗಡೆ ನಾಳೆ ರಾತ್ರಿ ಮಲಗೋದ್ರಿಂದ, ಅಂದರೆ ಇಟ್ಟು ನಾವು ಮಲಗೋದ್ರಿಂದ, ಅಂದರೆ ಗುಪ್ತವಾಗಿ ಇಟ್ಟು ನಾವು ಮಲಗೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೂ ನಮಗೆ ಮುಕ್ತಿ ಸಿಗುತ್ತೆ ಅಂತ ಅನ್ನೋದಾದರೆ ಇದನ್ನ ಯಾವ ರೀತಿ ಮಾಡೋದು, ಯಾವ ಸಮಯದಲ್ಲಿ ಮಾಡೋದು ಅಂತ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಒಂದು ಮನೆ ಅಂತ ಅಂದಮೇಲೆ ಆ ಮನೆಯಲ್ಲಿ 4 ಜಾಗದಲ್ಲಿ ಮಾತ್ರ ಮಾತೆ ಮಹಾಲಕ್ಷ್ಮಿ ನೆಲೆಯಿರ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ನಾವು ಸುಖವಾದಂಥ ಒಂದು ಜೀವನನ ನಡೆಸಬೇಕು ಅಂತಂದರೆ ಆ ಜಾಗಗಳನ್ನ ನಾವು ಅಂದರೆ ಆ 4 ಜಾಗನ ಆದಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ಮುಖ್ಯವಾಗಿ ಮನೆಯ ಮುಂಬಾಗಿಲಿನಲ್ಲಿರುವಂತಹ ಹೊಸ್ತಿಲು, ಎರಡನೇದಾಗಿ ಅಂದರೆ ಅಡಿಗೆ ಮನೆ, ಮೂರನೇದಾಗಿ ದೇವ್ರ ಮನೆ ಅಂತಲೇ ಸಹ ನಾವು ಹೇಳ್ಬೋದು, ನಾಲ್ಕನೇದಾಗಿ ಕುಬೇರನ ಸ್ಥಾನ ಅಂತಲೂ ಸಹ ಹೇಳ್ಬೋದು. ಅಂದರೆ ಹಣ ಇಡುವಂತಹ ಒಂದು ಜಾಗ ಸ್ಥಾನ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ಇಂತಹ 4 ಜಾಗದಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯುತ್ತಾರೆ. ಹಾಗಾಗಿ ಈ 4 ಜಾಗಗಳನ್ನು ನಾವು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮತ್ತು ಆದಷ್ಟು ಮತ್ತು ಈ ಅಡುಗೆ ಮನೆಯಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿರುವಂತಹ ದಿನಸಿಗಳು ಖಾಲಿಯಾಗದೇ ಇರುವಂಥ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಅಡುಗೆ ಮನೆಯಲ್ಲಿರುವಂತಹ ಕೆಲವೊಂದು ಆಹಾರ ಪದಾರ್ಥಗಳು ಖಾಲಿಯಾಗದೇ ಇರುವಂಥ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಅದು ಖಾಲಿ ಆಗ್ತಾ ಇದೆ ಅಂತ ಅಂದಾಗಲೇ ಅದೆಲ್ಲವನ್ನು ಸಹ ಮುನ್ನೆಚ್ಚರಿಕೆ ವಹಿಸಿ ನಾವು ಮುಂಚಿತವಾಗಿ ತಂದು ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ಜ್ಯೇಷ್ಠ ಲಕ್ಷ್ಮಿ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಆ ಒಂದು ಪದಾರ್ಥಗಳು ಯಾವ್ದ್ಯಾವುದು ಅಂತ ನೀವು ಕೇಳೋದಾದರೆ, ಅಂದರೆ ದವಸ ಧಾನ್ಯಗಳಾಗಿರುವಂತಹ, ಅಂದರೆ ಧಾನ್ಯ ಆಗಿರುವಂತಹ ಉಪ್ಪಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇಲ್ಲ ಅಕ್ಕಿ ಹಸಿಟ್ಟಾಗಿರ್ಬೋದು, ಸಾಸಿವೆ ಆಗಿರ್ಬೋದು, ಇಲ್ಲ ಅರಿಶಿನ ಆಗಿರ್ಬೋದು, ಇಂತಹ ಪದಾರ್ಥಗಳು ಖಾಲಿ ಆಗದೆ ಇರುವಂಥ ರೀತಿಯಲ್ಲಿ ನಾವು ನೋಡಿಕೊಂಡು ಮುನ್ನೆಚ್ಚರಿಕೆ ವಹಿಸ್ಕೊಂಡು ಮುಂಚಿತವಾಗಿ ಇಂಥ ಪದಾರ್ಥಗಳನ್ನ ನಾವು ಮನೆಗೆ ತರಿಸಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಆಗುತ್ತೆ. ಮತ್ತು ಇದು ಖಾಲಿ ಆದಮೇಲೆ ನೀವು ತರಿಸ್ಕೊಳ್ಳೋದ್ರಿಂದ ಅಂತಹ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಯುರ್ತಾಳೆ, ಜ್ಯೇಷ್ಠ ಲಕ್ಷ್ಮಿ ನೆಲೆಯುರ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಗೃಹಿಣಿಯರು ಆದಷ್ಟು ಅಡುಗೆ ಮನೆಯಲ್ಲಿರುವಂತಹ ಪದಾರ್ಥಗಳ ಮೇಲೆ ಗಮನ ಇಟ್ಟು ನಾವು ಆದಷ್ಟು ಅದೆಲ್ಲವೂ ಸಹ ಅಂದರೆ ಪದಾರ್ಥಗಳು ಖಾಲಿ ಆಗದೆ ಇರುವಂತಹ ರೀತಿಯಲ್ಲಿ ನೋಡಿಕೊಂಡು ಮುನ್ನೆಚ್ಚರಿಕೆ ವಹಿಸ್ಕೊಂಡು ಮುಂಚಿತವಾಗಿ ಅಂಥ ಪದಾರ್ಥಗಳನ್ನ ಮನೆಯಲ್ಲಿ ತರಿಸಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಮತ್ತು ಅನ್ನಪೂರ್ಣೇಶ್ವರಿ ಅನುಗ್ರಹವಾಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ನಾವು ಅಗ್ನಿದೇವನನ್ನು ಪೂಜಿಸ್ತೀವಿ ಅಲ್ವಾ. ಬೆಳಿಗ್ಗೆ ಆದ ತಕ್ಷಣವೇ ನಾವು ಗ್ಯಾಸ್ ಸ್ಟವ್ ಆಗಿರ್ಬೋದು, ಇಲ್ಲ ಸೌದೆ ಒಲೆನನ್ನಾಗಿರ್ಬೋದು, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಕೈಕಾಲು ಮುಖ ತೊಳ್ಕೊಂಡು ಬಂದು ನಾವು ಗ್ಯಾಸ್ ಸ್ಟವ್ ಇಲ್ಲ ಸೌದೆ ಒಲೆನ ಫಸ್ಟು ಕ್ಲೀನ್ ಮಾಡಿಕೊಂಡು ನಾವು ಅದಕ್ಕೆ ಅರಿಶಿನ ಕುಂಕುಮ ಹಾಕ್ಕೊಂಡು ರಂಗೋಲಿ ಹಾಕ್ಕೊಂಡು ನಮಸ್ಕರಿಸಿ ನಂತರ ನಾವು ಅದ್ರ ಮೇಲೆ ಹಾಲಿಟ್ಟು ನಾವು ಹಾಲನ್ನ ಕಾಯಿಸಿ ಕಾಫಿ ಮಾಡ್ಕೊಳ್ಳೋದಾಗಿರ್ಬೋದು, ಟೀ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ನಾವು ಮಾಡ್ಕೋತೀವಿ. ಪ್ರತಿನಿತ್ಯ ನಾವು ಅಡುಗೆ ಮನೆನ ಕ್ಲೀನ್ ಮಾಡಬೇಕಾದ್ರೆ ಮುಂಚಿತವಾಗಿ ಫಸ್ಟ್ ನಾವು ಗ್ಯಾಸ್ ಸ್ಟವ್ ಇಲ್ಲ ಗ್ಯಾಸ್ ಒಲೆನಾಗಿರ್ಬೋದು ಕ್ಲೀನ್ ಮಾಡಿಕೊಂಡು ನಂತರ ನಾವು ಕಣ್ಣು ಅಂದರೆ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ನಂತರ ಮಾಡ್ತೀವಿ ಅಲ್ವಾ. ಈ ರೀತಿ ಮಾಡೋದ್ರಿಂದನೇ ಮಾತೆ ಅಂದರೆ ಸಾರಿ ಈ ರೀತಿ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಮನೇಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗೋದು, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ಗ್ಯಾಸ್ ಸ್ಟವ್ ಕೆಳಗಡೆ ನೀವು ರಾತ್ರಿ, ನಾಳೆ ದಿನ ರಾತ್ರಿ ಕೆಲವು ಪದಾರ್ಥಗಳನ್ನು ಅಂದರೆ ನಾನು ಇಲ್ಲಿ ನಿಮಗೆ ಕಪ್ಪೆ ಚಿಪ್ಪನ ಸಾರಿ ನೋಡಿ, ನಾಳೆ ದಿನ ರಾತ್ರಿ ನೀವು ನೋಡಿ, ನಾನು ನಿಮಗೆ ಇಲ್ಲಿ ತೆಂಗಿನಕಾಯಿ ಚಿಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ತೆಂಗಿನಕಾಯಿ ಚಿಪ್ಪಿಗೆ ಕೆಲವೊಂದು ಪದಾರ್ಥಗಳನ್ನು ನೀವು ಸೇರಿಸಿ ಇಟ್ಟು ನೀವು ಮಲಗೋದ್ರಿಂದ ಬೆಳಗಾಗೋದ್ರ ಒಳಗಡೆನೆ ನಿಮ್ಮ ದಟ್ಟ ದಾರಿದ್ರ್ಯತೆ ಅನ್ನೋದಿರುತ್ತೆ ನೋಡಿ, ಬಡತನ ಅನ್ನೋದಿರುತ್ತೆ ನೋಡಿ, ಎಲ್ಲವನ್ನು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ನಿಮ್ಮ ಮನೆಯಲ್ಲಿ ಏನಾದರೂ ಅಂದರೆ ವೃತ್ತಿ ಜೀವನದಲ್ಲಿ ಏನಾದರೂ ಸಮಸ್ಯೆ ಅನುಭವಿಸ್ತಾ ಇದ್ದರೆ, ಹಣಕಾಸಿನ ವಿಷಯದಲ್ಲಿ ನೀವೇನಾದ್ರು ಸಮಸ್ಯೆ ಅನುಭವಿಸ್ತಾ ಇದ್ದರೆ, ಕೊಟ್ಟಂಥ ಹಣ ಬರ್ತಾ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೇಡು ಕೆಡಕುಗಳಾಗ್ತಾ ಇದೆ, ಮತ್ತು ಕಣ್ಣಿನ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಈ ರೀತಿ ಹಲವಾರು ರೀತಿಯ ಸಮಸ್ಯೆಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ನೋಡ್ತಾನೇ ಇರ್ತೀವಿ. ಅಂತ ಎಲ್ಲ ಸಮಸ್ಯೆಗಳನ್ನು ಸಹ ಹೊರಗಡೆ ಹಾಕಿ ಒಂದು ಧನಾತ್ಮಕ ಶಕ್ತಿಯನ್ನು ತಂದುಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ತಂತ್ರದ ಒಂದು ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಈ ಒಂದು ತೆಂಗಿನಕಾಯಿನ ಚಿಪ್ಪನ್ನ ಬಳಸ್ಕೊಂಡು ನಾಳೆಯ ದಿನ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಖಂಡ ರಾಜಯೋಗನೇ ನಿಮ್ಮದಾಗುತ್ತೆ. ಅಂದರೆ ಹಣ ವೃದ್ಧಿಯಾಗುತ್ತೆ, ಮನೇಲಿರುವಂತಹ ದಟ್ಟ ದಾರಿದ್ರ್ಯತೆ ದೂರ ಆಗುತ್ತೆ, ಹಣಕಾಸಿನ ಸಮಸ್ಯೆ ದೂರ ಆಗಿ ನಿಮಗೆ ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ದಿನ ನಾಳೆ. ನಾಳೆ ನಾಲ್ಕು ದಿಕ್ಕಿನಿಂದಲೂ ನಿಮಗೆ ಹಣ ಬರಬೇಕು ಅಂತಂದರೆ ಈ ಒಂದು ತಂತ್ರ ಪರಿಹಾರನ ನಾಳೆ ದಿನ ನೀವು ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್, ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದೇ ರೀತಿ ಇರುವಂತಹ ಒಂದು ರೆಮಿಡಿನ ನಾನು ಮಾಡಿದೆ, ನಾನು ಮಾಡಿ ಅದರಿಂದ ನನಗೆ ಒಂದು ಒಳ್ಳೆಯದಾಗಿದೆ. ಹಾಗಾಗಿ ನಿಮಗೂ ಸಹ ಇದು ಒಂದು ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸು. ನನಗೆ ಒಳ್ಳೇದಾಗಿದೆ ಅಂತಂದಮೇಲೆ ನಿಮಗೂ ಸಹ ಇದು ಒಳ್ಳೇದಾಗಲೇಬೇಕಲ್ವ. ಹಾಗಾಗಿ ನೀವು ಸಹ ಇದನ್ನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಬಡತನ, ಕಷ್ಟಗಳು, ದಟ್ಟ ದಾರಿದ್ರ್ಯತೆ ಎಲ್ಲವನ್ನು ಸಹ ನಿವಾರಣೆ ಮಾಡಿಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನೇ ನಿಮ್ಮದಾಗಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ನಾಳೆಯ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇದ್ರ ಜೊತೆಗೆ ಯಾವ ಯಾವ ಪದಾರ್ಥಗಳನ್ನು ಇಟ್ಟು ನೀವು ಮಲಗೋದ್ರಿಂದ ನಿಮ್ಮ ಸಕಲ ಸಂಕಷ್ಟನೂ ದೂರ ಆಗುತ್ತೆ ಅಂತ ಅನ್ನೋದನ್ನ ಈಗ ನಾನು ಇದಕ್ಕೆ ಬಳಸುವಂತಹ ಪದಾರ್ಥಗಳು ಯಾವುದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ ಫ್ರೆಂಡ್ಸ್. ನಾಳೆ ದಿನ ನೀವು ರಾತ್ರಿ ಮಲಗುವಂತಹ ಸಮಯದಲ್ಲಿ ಇದನ್ನ ಆದಷ್ಟು ನೀವು ಒಂದು ಗುಪ್ತವಾಗಿ ಅಂದರೆ ರಹಸ್ಯವಾಗಿ ನೀವು ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೂ ಸಹ ಇದು ಗೊತ್ತಾಗಬಾರ್ದು, ಆ ಒಂದು ರೀತಿಯಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನಾಳೆಯ ದಿನ ರಾತ್ರಿ ನೀವು ಎಲ್ಲರೂ ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರು ಎಲ್ಲರೂ ಸಹ ಹೋಗಿ ಮಲಗಿದ ನಂತರ ನೀವು ಸಹ ಹೋಗಿ ಮಲಗಿ ಒಂದು 10 ನಿಮಿಷ ಆದಮೇಲೆ ನಂತರ ನೀವು ಒಬ್ಬರೇ ಎದ್ದು ಬನ್ನಿ. ಎದ್ದು ಬಂದು ನೀವು ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಈ ಒಂದು ರಹಸ್ಯವಾಗಿ ಈ ಒಂದು ತಂತ್ರ ಪರಿಹಾರನ ಮಾಡಿ ನೋಡಿ. ನಾನು ನಿಮಗೆ ಇಲ್ಲಿ ನೋಡಿ ಅಂದರೆ ತೆಂಗಿನಕಾಯಿಯ ನಿಮಗೆ ಚಿಪ್ಪನ್ನು ತೋರಿಸ್ದೆ ಅಲ್ವಾ ಆವಾಗಲೇ. ಈ ಒಂದು ತೆಂಗಿನಕಾಯಿಯ ಚಿಪ್ಪಿಗೆ ನೀವು ಇಲ್ಲಿ ನಾನು ನೋಡಿ ನಿಮಗೆ ಹರಳುಪ್ಪನ್ನ ತೆಗೆದುಕೊಂಡಿದ್ದೀನಿ. ಈ ಹರಳುಪ್ಪನ್ನ ಸ್ವಲ್ಪ ಅಂದರೆ ಒಂದು ಮುಷ್ಟಿಯಷ್ಟು ಹಾಕೊಳ್ಳಿ, ಒಂದು ಮುಷ್ಟಿಯಷ್ಟು ಹರಳುಪ್ಪನ್ನ ಹಾಕೊಳ್ಳಿ. ಇಲ್ಲ ಅಂತಂದರೆ ನೀವು 1.5 ಸ್ಪೂನಷ್ಟು ಹರಳುಪ್ಪನ್ನ ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ನಂತರ ಇದಕ್ಕೆ ನೀವು ನೋಡಿ, ನಾನಿಲ್ಲಿ ನಿಮಗೆ ಕಪ್ಪು ಸಾಸಿವೆನ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಚೆಲ್ಲೋಗ್ಬಿಟ್ಟಿದೆ. ಕಪ್ಪು ಸಾಸಿವೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಸಾಸಿವೆನೂ ಸಹ ನೀವು ಈ ಒಂದು ನೋಡಿ, ಅಂದರೆ ನಾನಿಲ್ಲಿ ಚಿಕ್ಕದಾದಂಥದ್ದನ್ನ ತೆಗೆದುಕೊಂಡಿದ್ದೀನಿ, ಆದರೆ ನೀವು ಸ್ವಲ್ಪ ದೊಡ್ಡದಾಗಿರುವಂತಹ ಒಂದು ತೆಂಗಿನ ಚಿಪ್ಪನೆ ತೆಗೆದುಕೊಳ್ಳಿ. ಅಂತ ತೆಗೆದುಕೊಂಡು ಇದಕ್ಕೆ ಉಪ್ಪು ಮತ್ತು ಇಲ್ಲಿ ಕಪ್ಪು ಸಾಸಿವೆ ತೋರಿಸಿದ್ದೀನಲ್ವ, ಅದನ್ನು ಸಹ ಇದಕ್ಕೆ ಒಂದು ಸೈಡ್ಗೆ ಹಾಕೊಳ್ಳಿ. ನಂತರ ಇದಕ್ಕೆ ನೀವು ನೋಡಿ, ನಾನಿಲ್ಲಿ ನಿಮಗೆ ಮೆಣಸನ್ನ ತೋರಿಸ್ತಾ ಇದ್ದೀನಿ. ಈ ಮೆಣಸನ್ನ ಒಂದು 7 ಮೆಣಸನ್ನ ನೀವು ಈ ಒಂದು ಅಂದರೆ ಉಪ್ಪಿನ ಜೊತೆ ಸೈಡ್ಗೆ ಹಾಕೊಳ್ಳಿ. 7 ಮೆಣಸನ್ನ ಸಹ ಇದಕ್ಕೆ ಹಾಕೊಳ್ಳಿ. ಇದ್ರ ಜೊತೆಗೆ ನೀವು ಒಂದು 7 ಒಣ ಮೆಣಸಿನ್ಕಾಯಿನೂ ಸಹ ನೀವು ಹಾಕೊಳ್ಳಿ. ಹಾಕ್ಕೊಂಡು ನಂತರ ನೀವು ಇಷ್ಟು ಪದಾರ್ಥಗಳನ್ನು ನೀವು ಈ ಒಂದು ತೆಂಗಿನಕಾಯಿ ಚಿಪ್ಪೊಳಗಡೆ ಇಟ್ಕೋಬೇಕಾಗುತ್ತೆ. ಹಾಗಾಗಿ ಇದನ್ನ ನೀವು ಸ್ವಲ್ಪ ದೊಡ್ಡದಾಗಿರೋದನ್ನೇ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಚಿಕ್ಕದಾದಂತಹ ಒಂದು ತೆಂಗಿನ ಚಿಪ್ಪಿತ್ತು, ಹಾಗಾಗಿ ನಾನು ಅದರಲ್ಲೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ದೊಡ್ಡದಾಗಿರುವಂಥ ತೆಂಗಿನ ಚಿಪ್ಪೆ ತೆಗೆದುಕೊಂಡು ಇಷ್ಟು ಪದಾರ್ಥಗಳನ್ನು ಸಹ ಹಾಕ್ಕೊಂಡು ನೀವು ಇದನ್ನು ನೀವು ರಾತ್ರಿ ನಾಳೆ ಎಲ್ಲರೂ ಮಲಗಿದಂಥ ಸಮಯದಲ್ಲಿ ನೀವು ಒಬ್ಬರೇ ಹೊರಗಡೆ ಬಂದು ಅಡುಗೆ ಮನೆಗೆ ಬಂದು ಇಷ್ಟು ಪದಾರ್ಥಗಳನ್ನು ಸೇರಿಸಿ ನೀವು ಇದನ್ನ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಬಚ್ಚಿಡಿ. ಇದನ್ನ ನೀವು ಬಚ್ಚಿಡೋದ್ರಿಂದ ನಿಮ್ಮಲ್ಲಿರುವಂಥ ಅಂದರೆ ನಿಮಗೆ ಬಂದಿರುವಂಥ ನಿಮ್ಮ ಮನೆಗೆ ಬಂದಿರುವಂಥ ಕೇಡು ಕೆಡಕುಗಳು, ನರದೃಷ್ಟಿ, ಕಣ್ಣಿನ ದೃಷ್ಟಿ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಒಂದು ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಮನೆಗೆ ಅದೃಷ್ಟನೇ ಒಲಿದು ಬರುತ್ತೆ ಈ ಒಂದು ಪರಿಹಾರದಿಂದ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಚ್ಚಿಟ್ಟು ನಂತರ ನೀವು ಬೆಳಿಗ್ಗೆ ಆದ ಮೇಲೆ ಎಲ್ಲರೂ ಎದ್ದೇಳುವ ಮುಂಚಿತವಾಗಿ ನೀವು ಎದ್ದು ನೀವು ಇದೆಲ್ಲ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಮನೆ ಹತ್ರ ಯಾವ್ದಾದ್ರು ಒಂದು ಬಾವಿ ಇದೆ, ಇಲ್ಲ ಹರಿಯುವ ನೀರಿದೆ, ಇಲ್ಲ ಅಂತಂದರೆ ನಿಮಗೆ ಹೊಳ ಕಾಲುವೆಗಳಿದೆ ಅಂತಂದರೆ ಅಲ್ಲಿಗೆ ತೆಗೆದುಕೊಂಡೋಗಿ ನೀವು ಇದನ್ನ ಹಾಕ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ನಿಮ್ಮ ಮನೆಯಿಂದ ಸ್ವಲ್ಪ ದೂರ ಹೋಗಿ ಯಾವುದಾದ್ರೂ ಒಂದು ಮರದ ಕೆಳಗಡೆ ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಇದರ ಸಮೇತ ಅಂದರೆ ಈ ತೆಂಗಿನಕಾಯಿ ಚಿಪ್ಪಿನ ಸಮೇತವಾಗಿ ನೀವು ಇಟ್ಬಿಟ್ಟು ಬಂದುಬಿಡಿ. ಇಷ್ಟೇ ಫ್ರೆಂಡ್ಸ್ ಮಾಡಬೇಕಾಗಿರೋದು. ಇಷ್ಟು ಒಂದು ಕೆಲಸನ ಮಾಡಿ. ಅಕಸ್ಮಾತ್ ನಿಮಗೆ ನಿಮ್ಮ ಮನೇಲಿ ತೆಂಗಿನ ಚಿಪ್ಪು ಇಲ್ಲ ಅಂತಂದರೆ ಬೇಕಾದ್ರೆ ನೀವು ಬೇರೆ ಅದರಲ್ಲಿ ಮಾಡ್ಕೋಬೋದು. ಆದರೆ ನೀವು ಬೇರೆ ಅದರಲ್ಲಿ ಮಾಡಿಕೊಂಡ್ರೆ ವರ್ಕ್ ಆಗುತ್ತೆ. ಆದರೆ ನಮಗೆ ಇಲ್ಲಿ ಬಳಸ್ತಾ ಇರುವಂಥ ಈ ತೆಂಗಿನ ಚಿಪ್ಪನ್ನ ನಾವು ವಾಪಸ್ಸು ಮನೆಗೆ ತೆಗೆದುಕೊಂಡು ಬರಬಾರ್ದು. ಹಾಗಾಗಿ ನೀವು ತೆಂಗಿನ ಚಿಪ್ಪನ್ನೇ ಬಳಸ್ಕೊಳ್ಳಿ. ಇಷ್ಟು ಪದಾರ್ಥಗಳನ್ನು ನಾವು ಸೇರಿಸಿ ನಾವು ತಗೊಂಡೋಗಿ ಇದನ್ನ ಹೊರಗಡೆ ಹಾಕಿಬಿಟ್ಟು, ಅಂದರೆ ಇದನ್ನು ಮರದ ಕೆಳಗಡೆ ಇಲ್ಲಾಂದರೆ ಹರಿಯುವ ನೀರಿಗೆ ಈ ರೀತಿ ಬಿಟ್ಬಿಟ್ಟು ಬಂದುಬಿಡಬೇಕು. ಇದನ್ನ ವಾಪಸ್ಸು ತೆಂಗಿನ ಚಿಪ್ಪನ್ನು ಸಹ ನೀವು ಮನೆಗೆ ತಗೊಬರಬಾರ್ದು, ತೆಗೆದುಕೊಂಡು ಬರಬಾರ್ದು. ಹಾಗಾಗಿ ಈ ನೀವು ತೆಂಗಿನ ಚಿಪ್ಪಿನಲ್ಲೇ ಮಾಡ್ಕೊಳ್ಳಿ. ಮಣ್ಣಿನ ಒಂದು ಪ್ಲೇಟಲ್ಲೂ ಸಹ ಮಾಡ್ಕೋಬೋದು, ಇಲ್ಲ ಒಂದು ಗಾಜಿನ ಪ್ಲೇಟಲ್ಲೂ ಸಹ ನೀವು ಮಾಡ್ಕೋಬೋದು.
ಹಾಂ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಸ್ವಲ್ಪ ಕಲ್ಲಿದ್ದಲನ್ನ ಹಾಕ್ಕೊಳ್ಳಿ. ಅಂದರೆ ಇವಾಗ ನಿಮಗೆ ಅಂದರೆ ಸೌದೆ ಒಲೆಗಳನ್ನ ಉಪಯೋಗಿಸ್ತಾ ಇದ್ದರೆ, ಇಲ್ಲ ಯಾವ್ದಾದ್ರು ಒಂದು ಸೌದೆಯಿಂದ ಒಂದು ಸೌದೆನ ಚಿಕ್ಕದಾದಂಥ ಒಂದು ಚೂರಾರು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ಹಚ್ಚಿ ನೀವು ಅದರಿಂದ ಒಂದು ಇದ್ದಿಲ ಥರ ಬರುತ್ತಲ್ವ, ಆ ಇದ್ದಿಲನ್ನ ಸ್ವಲ್ಪ ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಂತರ ಇದಕ್ಕೆ ನೀವು ಇನ್ನೂ ಒಂದು ಪದಾರ್ಥವನ್ನು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತಂದರೆ ಸಾಸಿವೆ. ನಾನು ಹೇಳಿದೆ ಅಲ್ವಾ, ಸಾಸಿವೆ ಅನ್ನೋದು ಮನೆಯಲ್ಲಿ ಆಗಿರುವಂತಹ ಕಣ್ಣಿನ ದೃಷ್ಟಿ, ನರದೃಷ್ಟಿ, ದೃಷ್ಟಿ ದೋಷಗಳನ್ನು ಸಹ ಬಗೆಹರಿಸುವಂತಹ, ಅಂದರೆ ನಿವಾರಣೆ ಮಾಡುವಂತಹ ಒಂದು ಶಕ್ತಿನೇ ಈ ಒಂದು ಸಾಸಿವೆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಕಸ್ಮಾತ್ ನಿಮಗೆ ಕಲ್ಲಿದ್ದಲು ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ಕಪ್ಪು ಅಂದರೆ ಕಣ್ಣಿಗೆ ಹಾಕೊಳ್ಳುವಂತಹ ಕಾಡಿಗೆ ಬರುತ್ತಲ್ವ, ಆ ಕಾಡಿಗೆನ ಸ್ವಲ್ಪ ನೀವು ಇದನ್ನು ಈ ಒಂದು ನೋಡಿ ಈ ಒಂದು ಕಂಠಕ್ಕೆ ನೀವು ಇಲ್ಲಿ ಸೈಡಲ್ಲಿ ಸವರ್ಕೊಳ್ಳಿ. ಸವರ್ಕೊಂಡು ಇದನ್ನು ತಗೊಂಡೋಗಿ ನೀವು ಇದೆಲ್ಲ ಪದಾರ್ಥಗಳನ್ನು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ನಾಳಿಂದು ಅಂದರೆ ಬಚ್ಚಿಡಬೇಕಾಗುತ್ತೆ. ಅಂದರೆ ಯಾರಿಗೂ ಗೊತ್ತಾಗಬಾರ್ದು, ನಿಮ್ಮನೇಲೂ ಸಹ ನೀವು ನಿಮ್ಮನ್ನು ಬಿಟ್ಟರು ಬೇರೆ ಯಾರಿಗೂ ಸಹ ಗೊತ್ತಾಗಬಾರ್ದು, ಆ ರೀತಿಯಲ್ಲಿ ನೀವು ಬಚ್ಚಿಡಿ. ನೆಕ್ಸ್ಟ್ ನಾಳೆ ದಿನ ಅಂದರೆ ಶನಿವಾರ ಬೆಳಿಗ್ಗೆನೇ ಎದ್ದು ಎಲ್ಲರೂ ಮನೇಲಿ ಎದ್ದೇಳೋಕ್ಕೆ ಮುಂಚೆ ನೀವು ಎದ್ದು ನೀವು ಇದನ್ನೆಲ್ಲ ತೆಗೆದುಕೊಂಡೋಗಿ ನಿಮ್ಮ ಮನೇಲಿ ಬಾವಿ ಹತ್ರ ಆಗಿರ್ಬೋದು, ನಲ್ಲಿ ಅಂದರೆ ನೀರಿನ ಹತ್ರ ಆಗಿರ್ಬೋದು, ಇಲ್ಲ ಒಂದು ಮರದ ಕೆಳಗಡೆನಾದರೂ ಇದನ್ನ ತಗೊಂಡೋಗಿ ಇಷ್ಟನ್ನು ಅಲ್ಲೇ ಇಟ್ಬಿಟ್ಟು ಬಂದುಬಿಡಿ. ಇಷ್ಟೇ ಫ್ರೆಂಡ್ಸ್ ಮಾಡ್ಕೊಂಡು ಬೇಕಾಗಿರೋದು. ಇಟ್ಬಿಟ್ಟು ಬಂದು ನೀವು ಕೈಕಾಲು ತೊಳ್ಕೊಂಡು ಒಳಗಡೆ ಬನ್ನಿ. ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿರುವಂಥ ಕೇಡು ಕೆಡುಕುಗಳನ್ನು ನಿವಾರಣೆ ಮಾಡುತ್ತೆ, ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡುತ್ತೆ, ಮನೆಯಲ್ಲಿ ಅದೃಷ್ಟ ಅನ್ನೋದೇ ಒದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರ ಇದನ್ನ ಮಾಡಿಕೊಂಡು ನಂತರ ನೀವು ಮನೆಯಲ್ಲಿ ದಿನದಿಂದ ದಿನಕ್ಕೆ ನೀವೇ ಅಬ್ಸರ್ವ್ ಮಾಡಿ ಯಾವ ರೀತಿ ನಿಮಗೆ ಮನೆಯಲ್ಲಿ ಚೇಂಜಸ್ ಅಂತ ಅನ್ನೋದು ಕಾಣುತ್ತೆ. ಹಣ ದಿನದಿಂದ ದಿನಕ್ಕೆ ವೃದ್ಧಿ ಆಗುತ್ತೆ, ಧನ ಸಂಪತ್ತು ಹೆಚ್ಚಾಗುತ್ತೆ, ಮತ್ತು ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮನೆಯಲ್ಲಿರುವಂಥ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋಗಿ, ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿರುವಂತಹ ದವಸ ಧಾನ್ಯಗಳ ಕೊರತೆನೇ ನಿಮ್ಮ ಜೀವನದಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು. ಇದರಿಂದ ನಾನಾ ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಅದೃಷ್ಟನೇ ತಂದುಕೊಡುವಂತಹ ಒಂದು ಸೂಪರ್ ಆದಂತಹ ಒಂದು ಪವರ್ಫುಲ್ ಆದಂಥ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಅಂದರೆ ಇದನ್ನ ಮಾಡಿದ ನಂತರ ದಿನದಿಂದ ದಿನಕ್ಕೆ ಮನೆಯಲ್ಲಿ ಹಣಕಾಸು ಅಭಿವೃದ್ಧಿಯಾಗುತ್ತೆ, ಧನ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ, ಮನೆಯಲ್ಲಿ ಆಹಾರದ ಕೊರತೆ ಯಾವತ್ತಿಗೂ ಸಹ ನಿಮ್ಮ ಜೀವನದಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು. ಅಂತಹ ಅದೃಷ್ಟಶಾಲಿ, ಅಂತಹ ಅದೃಷ್ಟವಾದಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಇದರಲ್ಲಿ ಬಳಸಿರುವಂತಹ ಕಲ್ಲುಪ್ಪಾಗಿರ್ಬೋದು, ಒಣಮೆಣಸಿನ್ಕಾಯಿ ಆಗಿರ್ಬೋದು, ಇಲ್ಲ ಇದ್ದಿಲು ಆಗಿರ್ಬೋದು, ಈ ಮೂರು ಪದಾರ್ಥಗಳು ಸಹ ನಿಮ್ಮಲ್ಲಿರುವಂತಹ ಸರ್ವ ದೋಷಗಳನ್ನು ಸಹ ನಿವಾರಣೆ ಮಾಡುತ್ತೆ. ಮನೆಗೆ ಅಷ್ಟ ಐಶ್ವರ್ಯನೇ, ಅಖಂಡ ರಾಜಯೋಗನೇ ತಂದುಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆ ದಿನ ಶುಕ್ರವಾರ ಅಲ್ಲ ನೋಡಿ, ಅದನ್ನ ಶುಕ್ರವಾರ ದಿನ ಪಂಚಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ.
ಅವತ್ತೊಂದು ದಿನ ಅಂದರೆ ನಾಳೆ ದಿನ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರುತ್ತೆ, ಹಾಗಾಗಿ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರೂ ಸಹ ಇದನ್ನು ನಿಮ್ಮ ಮನೆಯಲ್ಲಿ ಅಳವಡಿಸ್ಕೊಳ್ಳಿ. ನೀವು ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನೀವೇ ಸಹ ಬಗೆಹರಿಸ್ಕೋಬೋದು, ಯಾರ ಒಂದು ಸಹಾಯನೂ ಸಹ ಬೇಕಾಗಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ಒಂದು ರೆಮಿಡಿಗಳನ್ನ ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಸಣ್ಣ ಪುಟ್ಟ ತಂತ್ರ ಪರಿಹಾರಗಳ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.